ದೇಶದಲ್ಲಿ ಹೆಚ್ಚಿನ ಹಣದ ವಹಿವಾಟು ಯುಪಿಐ ಮುಖಾಂತರ ನಡೆಯುತ್ತಿದೆ. ಕ್ಯಾಶ್ ಪಡೆಯಲು ಎಟಿಎಂಗಳನ್ನೇ ಹೆಚ್ಚು ಬಳಕೆ ಮಾಡಲಾಗುತ್ತಿದೆ. ಈಗ ಯುಪಿಐ ಮತ್ತು ಎಟಿಎಂ ಹೈಬ್ರಿಡ್ ಆದ ವಿಡ್ರಾಯಲ್ ಸಿಸ್ಟಮ್ಗಳು ಬಂದಿದೆ. ಹಲವು ಎಟಿಎಂಗಳು ಯುಪಿಐ ಎನಬಲ್ ಆಗಿವೆ. ಈ ಎಟಿಎಂಗಳಲ್ಲಿ ಯುಪಿಐ ಆಪ್ ಮುಖಾಂತರ ಕ್ಯುಆರ್ ಕೋಡ್ ಸ್ಕ್ಯಾನ್ ಹಣ ವಿಡ್ರಾ ಮಾಡಬಹುದು. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
ಬ್ಯಾಂಕಿಂಗ್ ವ್ಯವಸ್ಥೆ ಇತ್ತೀಚಿನ ದಿನಗಳಲ್ಲಿ ವೇಗವಾಗಿ ಸುಧಾರಣೆಗೊಳ್ಳುತ್ತಿದೆ. ಹೊಸ ಹೊಸ ತಂತ್ರಜ್ಞಾನಗಳು ಬ್ಯಾಂಕಿಂಗ್ ಪ್ರಕ್ರಿಯೆ ಸ್ವರೂಪವನ್ನೇ ಬದಲಿಸುತ್ತಿವೆ. ಸಾಂಪ್ರದಾಯಿಕವಾಗಿ ಬ್ಯಾಂಕ್ ಕಚೇರಿಗೆ ಹೋಗಿ ಹಣದ ವಹಿವಾಟು ನಡೆಸುವ ಪ್ರಮೇಯ ಈಗ ಬಹಳ ಕಡಿಮೆ. Net banking, A T M, credit card ಮತ್ತು ಇತ್ತೀಚೆಗೆ ಯುಪಿಐ ಬಂದ ಬಳಿಕ ಜನಸಾಮಾನ್ಯರಿಗೆ ಬ್ಯಾಂಕಿಂಗ್ ಕೆಲಸ ಬಹಳ ಸಲೀಸಾಗಿದೆ. ಈಗ ಕಾರ್ಡ್ ಇಲ್ಲದೆಯೂ ಎಟಿಎಂಗಳಲ್ಲಿ ಹಣ ವಿತ್ ಡ್ರಾ ಮಾಡಲು ಸಾಧ್ಯವಾಗುತ್ತೆ. ಯುಪಿಐ ಫೀಚರ್ ಇರುವ ಎಟಿಎಂಗಳಿಗೆ ಹೋಗಿ ಹಣ ಪಡೆಯಬಹುದು. ಯುಪಿಐ ಎಟಿಎಂಗಳಲ್ಲಿ ಹಣ ಪಡೆಯುವ ಕ್ರಮಗಳು ಹೀಗಿವೆ. ಕೆಲ ಆಯ್ದ ಎಟಿಎಂಗಳಲ್ಲಿ ಯುಪಿಐ ಫೀಚರ್ಸ್ ಅನ್ನು ಅಳವಡಿಸಲಾಗುತ್ತೆ. ಸಾಮಾನ್ಯವಾಗಿ ಯಾವುದೇ ಬ್ಯಾಂಕ್ನ ಶಾಖಾ ಕಚೇರಿ ಬಳಿ ಇರುವ ಎಟಿಎಂಗಳಲ್ಲಿ ಯುಪಿಐ ಫೀಚರ್ ಇರುತ್ತದೆ. ಇಂತಹ ಎಟಿಎಂನ ಪರದೆಯಲ್ಲಿ ಯುಪಿಐ ಕಾರ್ಡ್ಲೆಸ್ ಕ್ಯಾಶ್ ಎಂಬ ಆಯ್ಕೆಯನ್ನು ನೋಡಬಹುದು. ಅಲ್ಲಿ ನಿಮಗೆ ಅಗತ್ಯ ಇರುವ ಹಣದ ಮೊತ್ತವನ್ನು ನಮೂದಿಸಬೇಕು. ಆಗ ಕ್ಯೂಆರ್ ಕೋಡ್ ಜನರೇಟ್ ಆಗುತ್ತೆ. ಯುಪಿಐ ಆಪ್ ತೆರೆದು ಆ ಕ್ಯೂಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿ ಹಣ ಪಾವತಿಸಬೇಕು. ಇದೆಲ್ಲ ಆದ ಬಳಿಕ ಆ ಎಟಿಎಂನಿಂದ ನೀವು ನಮೂದಿಸಿದ ಕ್ಯಾಶ್ ಹಣ ಬರುತ್ತೆ. ಇಲ್ಲಿ ಯಾವುದೇ ಯುಪಿಐ ಆಪ್ ಮುಖಾಂತರ ಮಾಡಬಹುದು. ಎಸ್ಬಿಐ ಯುನೋ ಆಪ್ನಲ್ಲಿ ಕಾರ್ಡ್ಲೆಸ್ ಕ್ಯಾಶ್ ಪಡೆಯುವ ಕ್ರಮ. ಎಸ್ಬಿಐನಲ್ಲಿ ಇನ್ನೊಂದು ರೀತಿಯ ಸ್ಪೆಷಲ್ ಫೀಚರ್ಸ್ ಇದೆ. ಎಸ್ಬಿಐನ ಯೋನೋ ಆಪ್ ಮೂಲಕ ಎಟಿಎಂನಲ್ಲಿ ಹಣ ವಿತ್ ಡ್ರಾ ಮಾಡಬಹುದು. ಮೊದಲಿಗೆ ಯೋನೋ ಆಪ್ ತೆರೆದು ಲಾಗಿನ್ ಆಗಿ. ಅಲ್ಲಿ ಯೋನೋ ಕ್ಯಾಶ್ ಅನ್ನು ಆಯ್ಕೆ ಮಾಡಿ. ರಿಕ್ವೆಸ್ಟ್ ನ್ಯೂ ಅನ್ನೋ ಟ್ಯಾಬ್ನಲ್ಲಿರುವ ಯೋನೋ ಕ್ಯಾಶ್ ಕೆಳಗೆ ಎಟಿಎಂ ಎಂಬುದನ್ನ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಬೇಕಾದ ಹಣದ ಮೊತ್ತವನ್ನ ನಮೂದಿಸಿ. ನಂತರ ಆರು ಅಂಕಿಗಳ ಸಂಖ್ಯೆ ಇರುವ ಪಿನ್ ಅನ್ನು ನೀವೇ ನಮೂದಿಸಿ. ಇದಾದ ಬಳಿಕ ಯೋನೋ ಕ್ಯಾಶ್ ಅನ್ನು ಎನೇಬಲ್ ಮಾಡಲಾಗಿರುವ ಎಸ್ಬಿಐನ ಎಟಿಎಂಗೆ ಹೋಗಿ ಅಲ್ಲಿ ಯೋನೋ ಕ್ಯಾಶ್ ಅನ್ನು ಒತ್ತಿರಿ. ಈಗ ನಿಮ್ಮ ಮೊಬೈಲ್ ನಂಬರ್ಗೆ ಟ್ರಾನ್ಸಾಕ್ಷನ್ ರೆಫರೆನ್ಸ್ ನಂಬರ್ ಬಂದಿರುತ್ತದೆ. ಆ ಸಂಖ್ಯೆಯನ್ನು ಅಲ್ಲಿ ನಮೂದಿಸಿ. ಎಷ್ಟು ಹಣ ವಿತ್ಡ್ರಾ ಮಾಡಬೇಕು ಅನ್ನೋದನ್ನ ನಮೂದಿಸಿ. ಬಳಿಕ ನಿಮ್ಮ ಎಸ್ಬಿಐ ಯೋನೋ ಆಪ್ನಲ್ಲಿ ನೀವು ನಮೂದಿಸಿದ್ದ ಅಂಕಿಗಳ ಪಿನ್ ಅನ್ನು ಹಾಕಿರಿ. ಈ ರೀತಿ ಎಸ್ಬಿಐ ಯೋನೋ ಕ್ಯಾಶ್ ಮುಖಾಂತರ ಒಂದು ದಿನದಲ್ಲಿ ಐನೂರು ರೂಪಾಯಿಯಿಂದ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ಹಣವನ್ನ ಎಟಿಎಂನಿಂದ ಪಡೆಯಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.